ನಮಸ್ಕಾರ. ಕಾಲ ಎಷ್ಟೇ ಮುಂದುವರೆದರೂ ನಮಗಿರುವ ದೇವರ ಮೇಲಿರುವ ಭಕ್ತಿ ಹೋಗೋದಿಲ್ಲ ಎಂಬುದಕ್ಕೆ ಸಾಕ್ಷಿ ನಾವು ನಮ್ಮ ದೇವಸ್ಥಾನದಲ್ಲಿ ರಾಮ ಸಪ್ತಾಹ ಎಂಬ ಹಬ್ಬವನ್ನು ಮಾಡುತ್ತಿದ್ದೇವೆ. ಯುಗಾದಿ ಹಬ್ಬವನ್ನು ಹಿಡಿದು ಶ್ರೀರಾಮನವಮಿ ತನಕ ಅದರ ರಾಮದೇವರನ್ನು ಆ ಶ್ರೀನಿವಾಸ ದೇವಾಲಯದ ಮಧ್ಯ ಕೂಡಿಸಿ ಸುತ್ತುವರಿದ ಭಜನೆಯನ್ನು ಹಗಲು ರಾತ್ರಿ ಭಜನೆಯನ್ನು ಮಾಡುತ್ತೇವೆ. ಮತ್ತು ಶ್ರೀರಾಮನವಮಿಯ ದಿವಸ ಹುಟ್ಟಲ ಪರ್ಷೆ ಮತ್ತು ಹೂವಿನ ಪಲ್ಲಕ್ಕಿ ಮಾಡುತ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ನೋಡಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಾ.